ನಮ್ಮ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನೀವೊಬ್ಬ ಕಾರ್ಪೊರೇಟ್ ಇದರಲ್ಲಿ ಕೆಲಸ ಮಾಡಿರೋದ್ರಿಂದ ಈ ಒಂದು ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಆಫೀಸಲ್ಲೂ ಬಂದಿದೆ, ನಾವು ಕೂಡ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಯುವಲ್ ನೋ ಹರಾರಿ, ಕರೆಕ್ಟಾ?
ಹ್ಞೂ ನೋವಾ ಹರಾರಿ
ನೋ ಅವರು ಹೇಳ್ತಾರೆ, ಅವ್ರು ಹೇಳಿದ್ದು ನಾನು ಕೇಳಿದೆ, ಇದನ್ನು ನೀವು ಕರೆಕ್ಟಾಗಿ ಟೇಮ್ ಮಾಡದೇ ಇದ್ರೆ, ಇದನ್ನು ಕರೆಕ್ಟಾಗಿ ನೀವು ಪಳಗಿಸದೇ ಇದ್ರೆ ಇದು ಸರ್ವನಾಶ ಮಾಡುತ್ತೆ ಅಂತ ಹೇಳಿ.
ಮಾಡುತ್ತೆ ಅಂತ
ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಇದು ಹೇಳೋದು ಕರೆಕ್ಟೇ, ಸರ್ವನಾಶ ಮಾಡುತ್ತೆ ಅದು ನಾವು ಸರಿಯಾಗಿ ಪಳಗಿಸ್ತಾ ಇದ್ರೆ ಅಂತ. ಬಟ್ ಮನುಷ್ಯ ತನ್ನ ಉಳಿವಿಗಾಗಿ ಎಲ್ಲ ಸ್ಕಿಲ್ಸು ಕಲ್ತ್ಕೊಳ್ತಾನೆ. ಇವಾಗ ಬೆಂಕಿ ಕೂಡ ಸರ್ವನಾಶ ಮಾಡುತ್ತೆ. ಬೆಂಕಿ ಕಂಡು ಹಿಡ್ಕೊಂಡಾಗ ಮನುಷ್ಯ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡ್ ಬಂದಿದ್ದಾನಲ್ಲ ಇವತ್ತಿನವರೆಗೂ ಬೆಂಕಿಯನ್ನು. ಬೆಂಕಿ ಬಿಟ್ಟರೆ ನಮ್ಮನ್ನು ಇಡೀ ಜಗತ್ತನ್ನು ಸುಟ್ಟು ಹಾಕತ್ತೆ ಬೇಕಂದ್ರೆ, ನಿಮಗೆ ಅದಕ್ಕೆ ಅವಕಾಶ ಕೊಟ್ಟರೆ ಅಂದರೆ. ಹಂಗೆ ಮಾಡೋಕೆ ಬಿಡಲಿಲ್ಲ ಮನುಷ್ಯ, ಅದನ್ನು ಕಂಟ್ರೋಲ್ನಲ್ಲಿ ಇಟ್ಕೊಂಡು ಬಂದ ಅದನ್ನು. ಆ ಬುದ್ಧಿವಂತಿಕೆ ಎ ಅಲ್ಲೂ ಬಳಸ್ತಾನೆ ಅಂತ ನನಗೆ ತಲೆಯಲ್ಲಿದೆ ಆ್ಯಕ್ಚುಲಿ. ಸೊ ಎ ನಲ್ಲೂ ಅದು ಸುಮ್ಮನೆ ಬಿಡಲ್ಲ ಅವನು, he will put a control over that one ಅಂತ ಇದು ಮಾಡೋದಕ್ಕೆ. ಭಸ್ಮಾಸುರ ಆಗ್ಲಿಕ್ಕೆ ಯಾರು ತಯಾರಿದ್ದೀವಿ ನಾವು? ನಾವು ಸೃಷ್ಟಿ ಮಾಡ್ಕೊಂಡಂಥ ಒಂದು ಸಂಗತಿನೇ ನಮ್ಮ ತಲೆ ಮೇಲೆ ಇಟ್ಕೊಂಡು ನಾವು ಭಸ್ಮ ಆದ್ರೆ ಗತಿ ಏನಿದೆ ನಮಗೆ? AI ನಮ್ಮ ಸೃಷ್ಟಿ ಅಲ್ವಾ? ಸೊ ಆ ಜವಾಬ್ದಾರಿ ಬಂದೇ ಬರುತ್ತೆ, ಯಾವುದೋ ಒಂದು ಲೆವೆಲಲ್ಲಿ ಇರುತ್ತೆ. ಬಟ್ ಇಲ್ಲಿ ಸಮಸ್ಯೆ ಏನಾಗ್ತಿದೆ ನನಗೆ, ಈ AI ಇದು ಕತೆ ಬರೆದು ಬಿಡುತ್ತೆ, ಕವರ್ ಪೇಜ್ ಮಾಡಿಬಿಡುತ್ತೆ, ಅಥವಾ ಎಷ್ಟೋ ಕೆಲಸಗಳನ್ನು ಮಾಡುತ್ತೆ ಮಾಡಿಬಿಡುತ್ತೆ.
ಸಿನಿಮಾ ಮಾಡ್ಬಿಡುತ್ತೆ, ಶೂಟಿಂಗ್ ಮಾಡ್ಬಿಡುತ್ತೆ,
ಇದ್ರ ಬಗ್ಗೆ ನನಗೆ ಅಷ್ಟೇನು ಸಮಸ್ಯೆಗಳು ಅಂತ ಅನಿಸಲ್ಲ ನನಗೆ. ಇವೆಲ್ಲ ಓಕೆ ಮಾಡ್ಕೊತ ಹೋಗಲಿ, ಅದನ್ನು ಬಳಸ್ಕೊಂಡು ನಾವು ಬೆಳೆಯೋದು ಮತ್ತೆ. ಹ್ಞೂ ನನಗೇನು ತೊಂದರೆ ಅಂತ ಅನಿಸಲ್ಲ ನನಗೆ ಇವುಗಳಿಂದ.
ಬಟ್ ಅದರಿಂದನೂ ಸಾಕಷ್ಟು ಜನರಿಗೆ ಕೆಲಸ ಹೋಗ್ಬೋದಲ್ವಾ?
ಇಲ್ಲ, ನಮಗೆ ಕೆಲಸ ಹೋಗುತ್ತೆ ಅನ್ಸಿದ್ರೆ ಅದು ಬೇರೆ ರೀತಿಯ ಕೆಲಸಗಳು ಹುಟ್ಕೊಳ್ಳುತ್ತೆ. ಇವಾಗ ಕಂಪ್ಯೂಟರ್ ಭಾರತಕ್ಕೆ ಬಂದರೆ ಎಲ್ಲರೂ ಕೆಲಸ ಕಳ್ಕೊಂಡ್ಬಿಡ್ತಾರೆ ಅಂತ ಎಷ್ಟು ಭಯ ಇತ್ತು, ನೆನಪಿದೆಯಾ ನಿಮಗೆ?
ಹ್ಮ್ ಹೌದು, ಅದ್ರ ವಿರುದ್ಧ ಚಳುವಳಿಗಳು ನಡೆದಿದ್ದು.
ಬಟ್ ನಡೆದಿದೆ. ಅಯ್ಯೋ, ಕನ್ನಡದ ಲೇಖಕರಂತೂ ಕಂಪ್ಯೂಟರ್ ವಿರೋಧಿಗಳೇ ಯಾವಾಗಲೂ. ಸೊ ಅಷ್ಟು ವಿರೋಧ ಮಾಡಿದ್ದಾರೆ ನಮ್ಮ ಚಿಕ್ಕನ್ನೆಲ್ಲ ನನ್ನ ಲೇಖನಗಳು ಓದೋರೆಲ್ಲ, ಕಂಪ್ಯೂಟರ್ ಬೇಡ ನಮಗೆ ಅಂತ. ಬಟ್ ಇವಾಗ ಆ ಕಂಪ್ಯೂಟರಿಂದ ಬೆಳೆದ್ಬಿಟ್ವೆ ನಾವು ಭಾರತೀಯರು, ನಾವು ಅದರಿಂದ ಜಾಬ್ ಸಿಕ್ಬಿಡ್ತು ನಮಗೆಲ್ಲರಿಗೂ. ಅದನ್ನೇ ನಮ್ಮ ಒಂದು ಊಟದ ಇದನ್ನಂಗೆ ಮಾಡ್ಕೊಂಡ್ವಿ, ದಾರಿಯಾಗಿ ಮಾಡ್ಕೊಂಡ್ವಿ.
ಕನ್ನಡ ಬೆಳೆದದ್ದು ಕೂಡ ಕಂಪ್ಯೂಟರ್ ಇಂದಾನೆ ನನ್ನ ಪ್ರಕಾರ, ಅಲ್ವಾ ಸರ್?
ಹಾಂ, ಎಷ್ಟು ಇದಾಯ್ತಲ್ಲ
ಎಷ್ಟು ನಾವು ಫೇಸ್ಬುಕ್ಕಲ್ಲೆಲ್ಲ, ಟ್ವಿಟರು, ಇನ್ನೊಂದ್ರಲ್ಲ ಕನ್ನಡ ಬರೆಯೋದು ಕಲ್ಕೊಂಡ್ಮೇಲೆ ಕನ್ನಡ ಪುಸ್ತಕಗಳನ್ನ ಓದೋದು ಕಲ್ಕೊಂಡ್ವಿ. ಸೊ ಯಾ
ಅದು. ಹಾಗೆ ಬೇರೆ ಹೊಸ ಜಾಬ್ಸ್ ಇದು ಮಾಡುತ್ತೆ. ಬಟ್ ಆ ಏದ ಭಯ ಎಲ್ಲಿದೆ ನನಗೆ ಅಂದರೆ, ಇದು ನಮ್ಮನ್ನು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಮನುಷ್ಯರನ್ನು ನಮ್ಮ ಒಂದು ಏನು ಹೇಳ್ತೀಯ ಡೆಮಾಕ್ರಸಿ ಅಂತ ಏನಿದೆಯೋ, ಪ್ರಜಾಪ್ರಭುತ್ವ ಅಂತ ಏನಿದೆಯೋ, ಇದಕ್ಕೆ ತೊಂದರೆ ತಂದ್ಬಿಡುತ್ತಾ ಅಂತ ಭಯ ಆಗುತ್ತೆ ನನಗೆ. ಅಂದರೆ ಹೆಂಗಪ್ಪ ಅಂತಂದರೆ, ಈಗ ನಿಮ್ಮ ನಿಮ್ಮನ್ನು ನೋಡಿ ನಿಮ್ಮ ಸ್ವಭಾವಗಳನ್ನ ಇವಾಗ ನಾವು ಏನು ಶಾಪಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೋದು AI. ಇವಾಗ ನೀವು ಮನೆಯಲ್ಲಿ ಹೋಗಿ ನೀವು ಹಂಗೆ ಶಾಪಿಂಗಲ್ಲಿ ಹೋಗ್ಬಿಟ್ಟು ನೀವು ಬೇಬಿ ಶಾಂಪು ತೊಗೊಳ್ತೀರಾ ಅಂದ್ಕೊಳ್ಳಿ, ನಿಮ್ಮ ಮನೇಲಿ ಒಂದು ಮಗು ಇದೆ ಅಂದರೆ ಚಕ್ ಅಂತ ಗೊತ್ತಾಗತ್ತೆ ಅದಕ್ಕೆ. ಅಂದರೆ ರೆಗ್ಯುಲರಾಗಿ ನೋಡ್ತಿರುತ್ತದು, ಯಾವಾಗೋ ಒಮ್ಮೆ ತೊಗೊಂಡ್ರಲ್ಲ, ರೆಗ್ಯುಲರಾಗಿ ತೊಗೊಳ್ತಾ ಇದ್ರೆ ನಿಮ್ಮ ಮನೆಯಲ್ಲಿ ಇದಿದೆ. ಆಮೇಲೆ ನೀವು ಸಿಹಿ ಪದಾರ್ಥಗಳನ್ನು ಏನು ತೊಗೊಳ್ತಿಲ್ಲ, ನೀವು ಆಗಲೇ ಡಯಾಬಿಟಿಕ್ ಇದ್ದೀರಾ, ಯಾರೋ ಮನೆಯಲ್ಲಿ ಸಿಹಿಗಳನ್ನ ತೊಗೊಳ್ಳಲ್ಲ ನಿಮ್ಮ ಮನೆಯಲ್ಲಿ. ಸೊ ಹಿಂಗೆ ಇಷ್ಟು ಜಾಣತನದಿಂದ ನಿಮ್ಮನ್ನೆಲ್ಲ, ನಿಮ್ಮ ವರ್ತನೆಯನ್ನೆಲ್ಲ ಅರ್ಥ ಮಾಡ್ಕೊಂಬಿಟ್ಟಿರುತ್ತೆ. ಇದು ಎಷ್ಟು ಮಟ್ಟಿಗೆ ಅಂದರೆ ನಾವು ಮಾತಾಡ್ತಿದ್ರೆ ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾ ಇರುತ್ತೆ ನಮ್ಮ ಫೋನು. ಅಂದರೆ ನನಗೇನೋ ಫೋನ್ ಬೇಕು, ನಾನು ಹೊಸದಾಗಿ ಅಥವಾ ಏನೋ ಒಂದು ಬೇಕು ಅಂತ ಅಂದ್ಕೊಂಡ್ರೆ ಅದು ಕೇಳಿಸ್ಕೊಂಡು ನೆಕ್ಸ್ಟ್ ನೀವು ಫೇಸ್ಬುಕ್ ಅಥವಾ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಅದನ್ನೇ ತೋರಿಸ್ಬಿಡುತ್ತೆ. ಇದೆಲ್ಲ ಇರುತ್ತೆ. ಬಟ್ ಇದು ಯಾವ ಲೆವೆಲ್ಗೆ ಹೋಗ್ಬೋದು ಅಂದರೆ ನಿಮ್ಮ ಒಳಗಿನ ಮನಸ್ಸಿನ ಒಳಗೆ ಏನು ನಡೀತಿದೆ ಅನ್ನೋದನ್ನು ಅದು ಅಭ್ಯಾಸ ಮಾಡ್ಕೊತಾ ಹೋಗ್ಬಿಟ್ರೆ ಇವಾಗ ಏನಾಗುತ್ತೆ, ನಾನು ವೋಟಿಂಗ್ ಬೂತಿಗೆ ಹೋಗಿ ವೋಟ್ ಮಾಡಿ ಬರ್ತೀನಪ್ಪ, ನನ್ನ ನೋಡಿದ ತಕ್ಷಣ ನಾನು ಯಾರಿಗೆ ವೋಟ್ ಮಾಡಿದ್ದೀನಿ ಅಂತ ಅದಕ್ಕೆ ಗೊತ್ತಾಗ್ಬಿಡ್ತು ಅಂದ್ಕೊಳ್ಳಿ ಎ ಐಗೆ, ಪ್ರಜಾಪ್ರಭುತ್ವ ಕೊಲಾಪ್ಸ್ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ಇವಾಗ ಏನು ಮಾಡ್ತಾರೆ ನಿಮಗೆ, ನನಗೆ ಇವಾಗ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ನನಗೆ ಓಟ್ ಹಾಕು ಅಂದರೆ ಹಾಂ ಹಾಕ್ತೀನಿ ಅಂತ ಹೇಳ್ತೀನಿ, ನಾನು ಒಳಗೆ ಹೋಗಿ ಏನು ಮಾಡ್ತೀನಿ ಯಾರಿಗೂ ಗೊತ್ತಿಲ್ಲ. ಅದು ಒಂದು ಧೈರ್ಯದಿಂದ ಇದ್ದೀನಿ ನಾನು. ನಾಳೆ ಬೆಳಗ್ಗೆ ಅದೂ ಎ ಇಂದ ಗೊತ್ತಾಗ್ಬಿಡ್ತಾ ಅಂದರೆ ಎಲ್ಲ ಕಂಟ್ರೋಲ್ ಆಗಿಬಿಡುತ್ತೆ, ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆ ಕುಸಿಯುತ್ತೆ. ನನಗೆ ಈ ಭಯ ಇದೆ, ಏನಾಗುತ್ತೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಅನ್ನುವಂಥ ಒಂದು ಭಯ ಇದೆ. ಯಾಕೆಂದರೆ ಸರ್ವಾಧಿಕಾರ ಶುರುವಾಗ್ಬಿಡುತ್ತೆ ಅವಾಗ. ಎ ಐನ ಬಳಸ್ಕೊಂಡು ಸರ್ವಾಧಿಕಾರ ಮಾಡೋಕ್ಕೆ ಹೋದರೆ ಏನು ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಇದೆ. ಬಟ್ ಒಂದು ಹಂತದಲ್ಲಿ ಏನನ್ನ ನನಗೆ ಏನಾಗುತ್ತೆ ಅಂದರೆ ಈ ಎ ಐಗೆ ಕೆಲವು ಲಿಮಿಟೇಷನ್ ಇದೆ. ಏನಪ್ಪ ಅಂದರೆ ಇದು ಏನಿದ್ರೂ ಈ ಸದ್ಯ ಇರುವ ಜ್ಞಾನ ಹ್ಞೂ ಅದ್ರ ಮೇಲೆ ಮಾತ್ರ ಕೆಲಸ ಮಾಡಬಲ್ದು. ಹ್ಞೂ ಅದರ ಮೇಲೆ ಇನ್ನು ಹೊಸತಾಗಿ ಯೋಚನೆ ಮಾಡೋದು ಕಷ್ಟ. ಅದಕ್ಕೆ ಈಗೇನು ಸದ್ಯದ ಜ್ಞಾನ ಕ್ರಮಗಳಿದೆಯೋ ಅಷ್ಟರಲ್ಲೇ ಯೋಚನೆ ಮಾಡುತ್ತೆ. ಮನುಷ್ಯ ಏನಂದರೆ ಹಿಂದಿಂದೆಲ್ಲ ಬಿಟ್ಟು ಹೊಸದನ್ನೇ ಸೃಷ್ಟಿ ಮಾಡಿಬಿಡ್ತಾನೆ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಹೇಳಬೇಕು, ನನ್ನದೇ ಒಂದು ಎಕ್ಸಾಂಪಲ್ ತೊಗೊಂಡ್ರೆ, ನೀವು ನಾನು ತೇಜೋ ತುಂಗಭದ್ರ ಬರೆಯೋಕ್ಕಿಂತ ಮುಂಚಿನ ಪುಸ್ತಕಗಳನ್ನೆಲ್ಲ ತಗೊಂಡ್ರೆ ನೀವು, ನಾನು ಮುಂದಿನ ಪುಸ್ತಕ ಏನು ಬರಿಬೋದು, ವಸುಧೇಂದ್ರನಂತೆ ಒಂದು ಪುಸ್ತಕ ಬರಿ ಅಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಮಾಡುತ್ತೆ ಅಂದರೆ ಮತ್ತೆ ಬಳ್ಳಾರಿ ಜಗತ್ತೋ ಗೇ ಪ್ರಪಂಚನೋ ನಮ್ಮ ತಾಯಿಯ ಪಾತ್ರವನ್ನು ತಗೊಂಡು ಒಂದು ಪುಸ್ತಕ ಬರೆಯುತ್ತೆ. ಅದಕ್ಕೆ ಕಲ್ಪನೆಯಲ್ಲೂ ನಾನು ತೇಜೋ ತುಂಗಭದ್ರ ಬರಿಬಹುದು ಅನ್ನುವಂಥ ಒಂದು ಹೊಳಹು ಬರಲ್ಲ. ಯಾಕೆಂದರೆ ಅದಕ್ಕೆ ರೂಢಿಯನ್ನ ಬಿಟ್ಟು ಹೊಸತಕ್ಕೆ ಕೈ ಚಾಚುವ ಶಕ್ತಿ ಇರಲ್ಲ ಎ ಐಗೆ.
ಬಟ್ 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 ಸರ್, ನಾನು ಏನು ಹೇಳ್ತೀನಿ ಅಂದರೆ, ನೀವೇನು ಓದ್ತಾ ಇದ್ದೀರಿ ಅಂತ ಅದಕ್ಕೆ ಗೊತ್ತಾದರೆ ಬಹುಶಃ ಅದು ಕೂಡ ಅದು ಗೊತ್ತಾಗ್ಬಿಡುತ್ತೆ
ಮಾಡುತ್ತೆ. ಇವಾಗ ನಾನು ಏನು ರೆಫರೆನ್ಸಸ್ ಬುಕ್ ಚೆಕ್ ಮಾಡ್ತಿದ್ದೀನಿ ಅನ್ನೋದು ಗೊತ್ತಾಗ್ಬಿಡುತ್ತೆ, ಅದಕ್ಕೆ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡುತ್ತೆ ಅದೇ.
ಅದು ಸಾಧ್ಯತೆಗಳಿದೆ, ಅದನ್ನು ಇದು ಮಾಡ್ಬೇಕಂದ್ರೆ ಇವು ಹೆಂಗೆ ಅಂತಂದರೆ ಕಂಪ್ಯೂಟರಿಗೆ ಗೊತ್ತಾ, ಕಂಪ್ಯೂಟರ್ನಲ್ಲಿ ನನ್ನ ಮ್ಯಾನುಸ್ಕ್ರಿಪ್ಟ್ ಇದೆ ಅಂತಂದ್ರೆ ಯಾರೋ ಕದ್ಬಿಡ್ತಾರೆ ಅಂತೇಳಿ ಟೈಪ್ ರೈಟರ್ ಯೂಸ್ ಮಾಡ್ತಿದ್ರು ಎಷ್ಟೋ ಜನ ಆಥರ್ಸು. ಕಂಪ್ಯೂಟರ್ ಬರಲ್ಲ ಅಂತಲ್ಲ, ಕಂಪ್ಯೂಟರ್ ಬರುತ್ತೆ, ಬಟ್ ತುಂಬ ಹೈ ಸಿಕ್ಕಾಪಟ್ಟೆ ಹಣ ಬರುತ್ತೆ ಅನ್ಕೊಳ್ಳಿ, ಅವ್ರದ್ದು ಒಂದು ಪುಸ್ತಕಕ್ಕೆ ಕೋಟ್ಯಾಂತರ ರೂಪಾಯಿಗಳಿದೆ ಅಂದರೆ ಕದಿಯೋರು ಇರ್ತಾರೆ. ನೀವು ಕಂಪ್ಯೂಟರ್ನಲ್ಲಿ ಇವ್ನು ಏನನ್ನ ಇಟ್ಟರೆ ಮ್ಯಾನುಸ್ಕ್ರಿಪ್ಟು ಹೆಂಗೋ ಬಂದು ಕಂಪ್ಯೂಟರ್ ಲಗ್ಗೆ ಹಾಕ್ಬಿಟ್ಟು ಅದನ್ನ ಕಳ್ತನ ಮಾಡೋ ಸಾಧ್ಯ ಇರುತ್ತೆ. ಅದು ಆಗಬಾರ್ದು ಅಂತ ಎಷ್ಟೋ ಜನ ಟೈಪ್ ರೈಟರ್ನಲ್ಲಿ ತಮ್ಮ ಮ್ಯಾನುಸ್ಕ್ರಿಪ್ಟ್ ಬರೆಯುವಂಥ ಒಂದು ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ. ಈ ಜಗತ್ತಿನಲ್ಲಿ ನಡೀತೆ. ಬೇರೆ ಬೇರೆ ದಾರಿ ಒಳಸುರಿಗಳು ಬರುತ್ತೇನೋ ನಂಗೆ ಗೊತ್ತಿಲ್ಲ, ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ. ಬಟ್ ಒಂದು ನೆನಪಿಟ್ಟಬೇಕು, ನಾವು ಬೆಂಕಿಯನ್ನು ನಿಯಂತ್ರಿಸಿದವರು ಮನುಷ್ಯರು, ಏನ ಖಂಡಿತ ನಿಯಂತ್ರಿಸ್ತೀವಿ, ಅದ್ರ ಮುಂದೆ ನಾವೇನು ಶರಣಾಗತರಾಗಲ್ಲ ಅನ್ನುವಂಥ ಒಂದು ನಂಬಿಕೆ ನನಗಂತೂ ಇದೆ
ಖಂಡಿತ ನಿಮ್ಮ ಮಾತಿನ ಮೇಲೆ ನನಗೂ ನಂಬಿಕೆ ಇದೆ. ಈ ಕಾರ್ಪೊರೇಟ್ಗಳೆಲ್ಲವೂ ಕೂಡ ಅಂದ್ರೆ one man one man millionaire ಅನ್ನೋದು, ಅಂದ್ರೆ ಬಿಸ್ನೆಸ್, ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಮಿಲಿಯನರ್ ಆಗಿರ್ತಾನೆ ಮತ್ತು ಅವನ ಕಂಪನಿ ಅವನಷ್ಟು ಒಬ್ಬನೇ ಇರ್ತಾನೆ ಅನ್ನೋ ಥರದೊಂದು ಕಾನ್ಸೆಪ್ಟ್ ಬರ್ತಾ ಇದೆ.
ಇದೆ
ಬಟ್ ನನಗನ್ಸೋದು ಈಗ ಫೈನಲಿ ಈಗ ಒಂದು ಇಡೀ ಜಗತ್ತಲ್ಲಿ ಒಂದು ಸಾವಿರ ಜನ ಮಿಲಿಯನರ್ಸ್ ಇದ್ದಾರೆ ಅಂತ ಅನ್ಕೊಳ್ಳಿ, ಎಲ್ಲ ಅವ್ರ ಹತ್ರನೇ ಇದೆ ಅಂತ ಅನ್ಕೊಳ್ಳಿ, ಅವ್ರು ಯಾರಿಗೆ ಸೇಲ್ ಮಾಡ್ತಾರೆ? ಜನರ ಹತ್ರ ದುಡ್ಡಿಲ್ಲ ಅಂದಮೇಲೆ ಏನು ತಗೋತಾರೆ ಜನ ಅಲ್ವಾ? ಈ ಥರದ್ದೆಲ್ಲ ಪ್ರಶ್ನೆಗಳು ಬರ್ತಾವಲ್ವಾ?
ಬಟ್ ಬಹುಶಃ ಉತ್ತರಗಳು ನಮಗೂ ಗೊತ್ತಿಲ್ಲ, ಯಾಕೆಂದರೆ ಮುಂದಿನ ಭವಿಷ್ಯ ಇದು ಏನಿರುತ್ತೆ ಅಂತ ಗೊತ್ತಿಲ್ಲ. ಬಟ್ ಏನೇ ಮಾಡಿದ್ರು ನಮ್ಮ ಊಟ ನಾವೇ ಮಾಡಬೇಕು, ನಮ್ಮ ಬೆಳೆಗಳನ್ನು ನಾವೇ ಬೆಳ್ಕೋಬೇಕು. ಏ ಬೆಳೆ ಬೆಳೆಯಲ್ಲ, ಹೊಲಕ್ಕೆ ಹೋಗ್ಬಿಟ್ಟು ಬೆಳೆ ಬೆಳೆಯಕ್ಕಿಲ್ಲ, ಏನೋ ಸಲಹೆ ಕೊಡ್ಬೋದು, ಏನಾದರೂ ಮಾಡ್ಬೋದು, ಏನೋ ಒಂದು ವೃತ್ತಿಗೆ ಒಂದಿಷ್ಟು ರೋಬೋಟ್ಸ್ ಯೂಸ್ ಮಾಡಿಕೊಂಡು ಇದು ಮಾಡುವಂಥದ್ದು. ಆದ್ರೂ ಎಲ್ಲೋ ಒಂದು ಹಂತದಲ್ಲಿ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಬಟ್ ಅದು ಸಮಸ್ಯೆ ಕಾಡ್ಬೋದೇನೋ. ಇವಾಗ ಇಪ್ಪತ್ನಾಲ್ಕು ತಾಸು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿದ್ಯಾ ನೀನು ಅಂತ ನಾವೀಗ ಸುಮ್ಮನೆ ಕೂತ್ಕೋಬೇಕು, ಏನೇನು ಬೇರೆ ಸ ಮಾಡೋದಕ್ಕೇನು ಕೆಲಸನೇ ಇಲ್ಲ ಅನ್ನೋದು ದೊಡ್ಡ, ಅದು ದೊಡ್ಡ ಸಮಸ್ಯೆ actually. It's not it's not an easy thing.
ಅದು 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 ದೊಡ್ಡ ಸಮಸ್ಯೆ ಅಲ್ಲ ಸರ್, ಅದೇ ಮೇನ್ ಸಮಸ್ಯೆ ನನ್ನ ಪ್ರಕಾರ. ಮನುಷ್ಯನಿಗೆ ಮನುಷ್ಯ ಎಲ್ಲ ಮಾಡೋದು ಅವನಿಗೆ ಟೈಮ್ ಪಾಸ್ ಮಾಡೋಕ್ಕೆ ನನ್ನ ಪ್ರಕಾರ.
ಹ್ಞೂ ಹ್ಞೂ ಇವಾಗ ನೋಡಿ, ಅಮೇರಿಕಾದಲ್ಲಿ definitely is the richest country America.
<laughs> ನೀವು ಪುಸ್ತಕ
But ದೊಡ್ಡ ರೋಗ ಏನು ಅಮೇರಿಕದ್ದು ಅಂತ ನಾವು ಸರ್ಚ್ ಮಾಡಿದರೆ ಲೋನ್ಲಿನೆಸ್ ಅಂತ ಬರುತ್ತೆ. ಮನುಷ್ಯ ಇಲ್ಲಿ ಏಕಾಂಗಿ, ಅದೇ ಇಲ್ಲಿಯ ದೊಡ್ಡ ಸಮಸ್ಯೆ ಅಂತ ಹೇಳ್ತಾ ಇದೆ. ಅಂದರೆ ಯಾವಾಗ ಸುಖ ಸೌಕರ್ಯಗಳು ಹೆಚ್ಚಾಗುತ್ತೆ, ಹಣ ಜಾಸ್ತಿ ಆಗುತ್ತೋ ಆವಾಗ ಮನುಷ್ಯ ಏಕಾಂಗಿ ಆಗ್ತಾನೆ ಅನಿಸುತ್ತೆ. ಆ ಸ್ಥಿತಿ ಘೋರ, ಅದು ಮಾನಸಿಕವಾಗಿ ನಮ್ಮನ್ನು ಕುಸಿಯುವಂತೆ ಮಾಡುತ್ತೆ ಅಂತ. ಕಾಯೋಣ ಅಷ್ಟೇ, ಏನಾಗುತ್ತೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಕಾಯ್ಕೊಂಡಿರ್ಬೇಕಷ್ಟೇ, ಏನಾಗುತ್ತೋ ಅಂತ ಕಾಯ್ಕೊಂಡಿರೋಣ.
but exciting time to be alive ಅಂತಾರಲ್ಲ, ಆ ಥರ ಪ್ರತಿ ಟೈಮು ಹಂಗೆ ಅನ್ಸುತ್ತೆ.
ಹಾಗೆ ಸಿ ಮನುಷ್ಯ, ನೀವು ತುಂಬ ಒಂದು ಉತ್ಸಾಹದಾಯಕ ಮತ್ತು ಇದಂಥದ ಲವಲವಿಕೆಯ ವ್ಯಕ್ತಿ ಆದ್ರಿ ಅಂದರೆ ನಿಮಗೆ ಎಲ್ಲ ಕಾಲಘಟ್ಟಗಳು ಅತ್ಯಂತ ಆಕರ್ಷಕವಾದಂಥ ಕಾಲಘಟ್ಟಗಳೇ. ಯಾವ ಈ ಕಾಲ ಚಂದ ಈ ಕಾಲ ಇಲ್ಲ ಅನ್ನುವಂಥದ್ದು ಇಲ್ಲ, ಎಲ್ಲ ದೇಶ ಕಾಲಗಳು ಚಂದವೇ. ಹ್ಞೂ ಬಟ್ ನಮ್ಮನ್ನು ನಾವು ಸರಿಯಾಗಿ ಇಟ್ಕೊಂಡಿರ್ಬೇಕು, ಎಲ್ಲದರಲ್ಲೂ ಕುತೂಹಲಗಳನ್ನು ಇಟ್ಕೋಬೇಕು, ಏನಾಗ್ತಿದೆ ಅಂತ ಗಮನಿಸಬೇಕು, ಓಡಾಡಬೇಕು, ತಿರುಗಾಡಬೇಕು. ಅದನ್ನು ನಾವು ಮಾಡಿದರೆ ಯಾ ಯಾವ ಕಾಲ ಆದ್ರೇನು, ಎಲ್ಲ ಕಾಲವೂ ಚೆನ್ನಾಗೇ ಇರುತ್ತೆ.
Very true.